24 ಗಂಟೆಗಳಿಗೊಮ್ಮೆ ಆವರ್ತಿಸುವ ಈ ಭೂಮಿ ನಮ್ಮ ಮನೆ. ಹಗಲು ರಾತ್ರಿಗಳ ಲಯ ಜೀವ ಜಗತ್ತಿನ ಎಲ್ಲ ವರ್ಗಗಳ ಚಟುವಟಿಕೆಗಳಲ್ಲಿ ಮೇಳೈಸಿದೆ. ಹಗಲಿನಲ್ಲಿ ಸೂರ್ಯನ ಕಿರಣಗಳಿಂದ ಸಿಂಚಿತರಾಗುತ್ತೇವೆ. ಸಂಜೆ ಮುಗಿದು ಕತ್ತಲಾವರಿಸುತ್ತದೆ. ಪುನಶ್ಚೇತನಗೊಳ್ಳಲು ನಾವು ವಿಶ್ರಮಿಸುತ್ತೇವೆ. ಇದು ರಾತ್ರಿಯ ಆಕಾಶದ ಸೌಂದರ್ಯಾಸ್ವಾದನೆಗೆ ತಕ್ಕ ಸಮಯ. ಕೇವಲ 100 ವರ್ಷಗಳ ಹಿಂದಿನವರೆಗೂ ರಾತ್ರಿಯ ಆಕಾಶವೆಂದರೆ ಗಾಢ ಕಪ್ಪು ಬಣ್ಣದ್ದಾಗಿತ್ತು. ಈಗ ಈ ನೀರವ ಅಂಧಕಾರಕ್ಕೆ ಬೆಳಕು ದಾಳಿಯಿಟ್ಟಿದೆ. ನಮ್ಮ ನಗರಗಳು ರಾತ್ರಿಯೆಲ್ಲ ಬೆಳಗುತ್ತವೆ. ಕಟ್ಟಡಗಳು ಝಗಮಗಿಸುತ್ತವೆ. ರಸ್ತೆಗಳಲ್ಲಿ ವಾಹನಗಳ ಬೆಳಕು ನಮ್ಮ ಕಣ್ಣು ಕೋರೈಸುವಂತೆ ಮಾಡುತ್ತದೆ. ಈ ಕೃತಕ ಬೆಳಕು ರಾತ್ರಿಯ ಗಾಢಾಂಧಕಾರವನ್ನು ಅಳಿಸಿ ಹಾಕಿದೆ. ಶಕ್ತಿಯ ಅಪವ್ಯಯವನ್ನು ಬಾಹ್ಯಾಕಾಶದಿಂದಲೂ ಗುರುತಿಸಬಹುದು. ಗಗನಯಾತ್ರಿಗಳು ಕಾಣುವ ರಾತ್ರಿಯ ಹಳದಿ ಪ್ರಭೆ ಬೀದಿಯ ದೀಪಗಳಿಂದ ಉಂಟಾಗುತ್ತದೆ. ಇವೇ ಬೆಳಕಿನ ಮಾಲಿನ್ಯಕ್ಕೆ ಮೂಲ ಕಾರಣ. ಭೂ ವಾತಾವರಣ ಈ ಬೆಳಕನ್ನು ಚದುರಿಸಿ ಸುತ್ತಲಿನ ನೆಲವನ್ನು ಬೆಳಗುತ್ತದೆ. ತೀವ್ರ ಗತಿಯಲ್ಲಿ ನಾವು ಕತ್ತಲನ್ನು ಕಳೆದುಕೊಳ್ಳುತ್ತಿದ್ದೇವೆ. ಭೂಮಿಯ ಮೇಲಿನ ಅನೇಕ ಜೀವಿಗಳ ಆರೋಗ್ಯ ಬೆಳಕಿನ ಮಾಲಿನ್ಯದಿಂದ ಹದಗೆಡುತ್ತಿದೆ. ಸಸ್ಯಗಳ ಬೆಳವಣಿಗೆ ಕುಂಠಿತವಾಗುತ್ತಿದೆ. ಅನೇಕ ಪ್ರಾಣಿಗಳು, ಸಮುದ್ರ ಜೀವಿಗಳು ಅಳಿವಿನ ಅಂಚಿನಲ್ಲಿವೆ. ವಲಸೆ ಹೋಗುವ ಪಕ್ಷಿಗಳು ಪ್ರಕಾಶಿತ ಕಟ್ಟಡಗಳನ್ನು ಅಪ್ಪಳಿಸುತ್ತವೆ. ಮೊಟ್ಟೆಯೊಡೆದು ಹೊರಬಂದ ಆಮೆಗಳು ನಗರದ ದೀಪಗಳ ಪ್ರಭೆಯನ್ನೇ ನೀರು ಎಂದು ಭ್ರಮಿಸುತ್ತವೆ. ರಾತ್ರಿಯ ಕೃತಕ ಬೆಳಕಿನಿಂದ ನಾವೂ ತೊಂದರೆಗೀಡಾಗಿದ್ದೇವೆ. ಕೆಟ್ಟ ವಿನ್ಯಾಸದ ಪ್ರಖರ ದೀಪಗಳಿಂದ ವಾಹನ ಚಾಲಕರು, ಪಾದಚಾರಿಗಳು ಅಪಘಾತಕ್ಕೆ ಗುರಿಯಾಗಿದ್ದಾರೆ.
ಬೆಳಕಿನ ಮಾಲಿನ್ಯ ನಮ್ಮ ಆರೋಗ್ಯವನ್ನು ನಿಧಾನವಾಗಿ ಹಾನಿಗೊಳಿಸುತ್ತಿದೆ. ನಮ್ಮ ನಿದ್ರಾಚಕ್ರ ಈಗಾಗಲೇ ವ್ಯತ್ಯಯಗೊಂಡಿದೆ. ರಾತ್ರಿಯ ಪ್ರಕಾಶದಲ್ಲಿ ಕೆಲಸ ಮಾಡುವವರು ಮತ್ತು ಬೆಳಕಿನ ಮಾಲಿನ್ಯದಲ್ಲಿಯೇ ವಾಸಿಸುತ್ತಿರುವವರು ಕ್ಯಾನ್ಸರ್ನಂತಹ ಕಾಯಿಲೆಗೆ ಗುರಿಯಾಗುವ ಸಂಭವ ಹೆಚ್ಚು. ಇದು ಬೆಳಕಿನ ಮಾಲಿನ್ಯಕ್ಕೊಳಗಾದ ನಗರವೊಂದರ ರಾತ್ರಿಯ ಆಕಾಶ. ಪ್ರಕಾಶಮಾನವಾದ ನಕ್ಷತ್ರಗಳು ಮತ್ತು ಗ್ರಹಗಳು ಮಾತ್ರ ಕಾಣಸಿಗುತ್ತವೆ. ಬೆಳಕಿನ ಮಾಲಿನ್ಯವನ್ನು ನಿವಾರಿಸಿದರೆ ರಾತ್ರಿಯ ಆಕಾಶ ಹೀಗೆ ಕಾಣುತ್ತದೆ. ಇಲ್ಲಿ ಕಾಣುವ ಕ್ಷೀಣವಾದ ಬೆಳಕಿನ ಪಟ್ಟಿಯೇ ನಮ್ಮ ಗ್ಯಾಲಾಕ್ಸಿ, ಆಕಾಶಗಂಗೆ. ಇದನ್ನು ಅನೇಕರು ನೋಡಿರುವುದೇ ಇಲ್ಲ. ಕಾರಣ ಬೆಳಕಿನ ಮಾಲಿನ್ಯ. ಖಗೋಳ ವಿಜ್ಞಾನಿಗಳಿಗೆ ಬೆಳಕಿನ ಮಾಲಿನ್ಯದ ಕಾರಣದಿಂದ ಉಂಟಾಗುವ ತೊಂದರೆಗಳು ಚೆನ್ನಾಗಿ ಅನುಭವವಾಗಿವೆ. ಆಕಾಶದಲ್ಲಿಯ ದೂರ ದೂರದ ಆಸಕ್ತಿಯುತ ಕಾಯಗಳನ್ನು ಅಧ್ಯಯನ ಮಾಡಲು ಅವರಿಗೆ ಗಾಢ ಕತ್ತಲು ಅವಶ್ಯಕ. ಈಗ ಆಕಾಶದ ಈ ನೋಟವೇ ಕಳೆದು ಹೋದಂತಾಗಿದೆ. ದೀಪಗಳಿಂದ ರಾತ್ರಿ ಆಕಾಶವನ್ನು ಬೆಳಗಿಸುವುದರಿಂದ ಹಣ ಮಾತ್ರವಲ್ಲ, ಇಂಧನವೂ ಅಪವ್ಯಯವಾಗುತ್ತದೆ. ಪ್ರತಿ ರಾತ್ರಿ 100 ವ್ಯಾಟ್ನ ಒಂದು ಬಲ್ಬನ್ನು ಉರಿಸುವುದು ಅರ್ಧ ಟನ್ನಷ್ಟು ಕಲ್ಲಿದ್ದಲನ್ನು ಉರಿಸುವುದಕ್ಕೆ ಸಮಾನ. ಇಂತಹ ಕೋಟ್ಯಂತರ ದೀಪಗಳು ರಾತ್ರಿಯಿಡೀ ಉರಿಯುವುದರಿಂದ ಪೋಲಾಗುತ್ತಿರುವ ಇಂಧನದ ಮೌಲ್ಯವನ್ನು ಊಹಿಸಲು ಅಸಾಧ್ಯ. ರಾತ್ರಿಯಲ್ಲಿ ಬೆಳಕಿನ ಅವಶ್ಯಕತೆಗಾಗಿ ಸರಳವಾದ ಉಪಾಯಗಳನ್ನು ಅಳವಡಿಸಿಕೊಂಡು ನೆರೆಹೊರೆ ಸ್ನೇಹಿಯಾಗಿ ಕತ್ತಲನ್ನೂ ಉಳಿಸಿಕೊಂಡು ಇಂಧನದ ಉಳಿತಾಯವನ್ನೂ ಸಾಧಿಸಬಹುದು. ರಸ್ತೆಗಳಲ್ಲಿ ನೇರವಾಗಿ ಕೆಳಗೆ ಮಾತ್ರ ಬೆಳಕು ಬೀರುವ ಟೋಪಿಯಂತಹ ತಡೆಯಿರುವ ಶೀಲ್ಡೆಡ್ ದೀಪಗಳನ್ನು ಬಳಸುವುದು ಒಂದು ಪರಿಣಾಮಕಾರಿ ಪರಿಹಾರ. ನಮಗೆ ಅವಶ್ಯಕತೆ ಇರುವ ಕಡೆ ಮಾತ್ರ ಬೆಳಕು ಬೀಳುವಂತೆ ಮಾಡಬಹುದು. ಅನಗತ್ಯವಾದ ದೀಪಗಳನ್ನು ಆರಿಸಬಹುದು. ಇವು ಬೆಳಕನ್ನು ಸಮರ್ಪಕವಾಗಿ ಬಳಸಿಕೊಳ್ಳುವ ಉಪಾಯಗಳು, ಬೆಳಕಿನ ಮಾಲಿನ್ಯ ನಿವಾರಣೆಗೆ ಸರಳ ಸೂತ್ರಗಳು. ಬೆಳಕನ್ನು ಆಕಾಶಕ್ಕೆ ಚೆಲ್ಲಿ ಸಂಪನ್ಮೂಲಗಳ ಅಪವ್ಯಯ ಮಾಡೋಣವೇ ಅಥವಾ ಬಳಕೆಯನ್ನು ಜವಾಬ್ದಾರಿಯಿಂದ ನಿರ್ವಹಿಸೋಣವೇ? ಆಯ್ಕೆ ನಮ್ಮದು. ನಾವೆಲ್ಲರೂ ಬೆಳಕಿನ ಮಾಲಿನ್ಯವನ್ನು ನಿವಾರಿಸೋಣ. ಒಗ್ಗಟ್ಟಾಗಿ ಕಳೆದು ಹೋದ ಕತ್ತಲನ್ನು ಭೂಮಿಗೆ ಪುನಃ ಮರಳಿಸೋಣ.